ನಮಸ್ತೆ ಕರುನಾಡು, spread love Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಬೆಂಗಳೂರು ರಾಜಾಜಿನಗರ್ metro ಸ್ಟೇಷನಲ್ಲಿದ್ದೀವಿ. ನಾವಿವಾಗ ಬೆಂಗಳೂರು metro ಸ್ಟೇಷನ್ ರಾಜಾಜಿನಗರದಲ್ಲಿದ್ದೀವಿ. ಇದು ಸ್ವಯಂಚಾಲಿತ ಮೆಟ್ಟಿಲುಗಳದ್ದು ಇನ್ಫಾರ್ಮೇಷನ್. ಬರ್ರಿ ಹೋಗೋಣ ನಡ್ರಿ. ಇಲ್ಲಿ ಹಿಂಗೆ ಹಿಡ್ಕೊಂಡು ಹತ್ಬೇಕು, ಯಾಕಂದ್ರೆ ಇದು ಆಟೋಮೆಟಿಕ್ ಮೂವ್ ಆಗ್ತಿರ್ತದಲ್ಲ. ಇಲ್ಲಿ ಲೇಡೀಸ್ ಅಂತೂ ಹುಷಾರಾಗಿರ್ಬೇಕು. ಯಾಕಂದ್ರೆ ಸೀರೆ ಸಿಗಿ ಬೀಳ್ತಾವೆ ಇದ್ರಾಗ. ಇಲ್ಲಿ ಎಂಡಿಂಗಲ್ಲಿ ಕಚ್ಕೊಂತಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ರಾಜಾಜಿನಗರ್ metro ಸ್ಟೇಷನ್. ಇಲ್ಲೆಲ್ಲ ನಿಮ್ಮ ಹತ್ರ ಅಮೌಂಟ್ ಇಲ್ಲ ಅಂದರೆ ATMಇಂದ, SBI ATMಇಂದ ಅಮೌಂಟ್ ವಿತ್ಡ್ರಾವಲ್ ಮಾಡ್ಕೋಬೋದು. ಇದು ರಾಜಾಜಿನಗರ metro ಸ್ಟೇಷನ್. ಈ ಕಡೆ ರೈಟ್ ಸೈಡ ಟಿಕೆಟ್ ತಗೊಳ್ಳೋದು, ಲೆಫ್ಟ್ ಸೈಡಲ್ಲಿ QR code ಇರುತ್ತೆ. ಇದನ್ನು ಮೊಬೈಲಲ್ಲಿ ಸ್ಕ್ಯಾನ್ ಮಾಡಿಕೊಂಡು ಮೊಬೈಲಲ್ಲೇ ಡಿಜಿಟಲಾಗಿ metro ಟಿಕೆಟ್ ತೊಗೋಬೋದು. ಅಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡು ಟಿಕೆಟ್ ತಗೊಳ್ಳೋದು ಟೈಮ್ ಉಳಿಯುತ್ತೆ. ಇಲ್ಲಿ ಚಿಕ್ಕ ಮಕ್ಕಳ ಹೈಟು ಚೆಕ್ ಮಾಡಿ, ಹೈಟು 3 ಫೀಟ್ಗಿಂತ ಜಾಸ್ತಿ ಇದ್ದರೆ ಟಿಕೆಟ್ ತೊಗೋಬೇಕು. ಟಿಕೆಟ್ ತೊಗೊಂಡಿವಿ. ಈ ಥರ ಒಂದು ಕಾಯಿನ್ ಕೊಟ್ಟಾರ. ಇದು metro ಟಿಕೆಟ. ಇಲ್ಲಿ ಸ್ಕ್ಯಾನ್ ಮಾಡ್ಕೊಂಡು ಹೋಗ್ಬೇಕು. ಇಲ್ಲಿ ಬ್ಯಾಗ್ ಹಾಕಿ ಕಳಿಸ್ಬೇಕು. ಟೊಬ್ಯಾಕೋ ಕೊಕೇನ್ ಏನಾರ ಐತಂದ್ರೆ ಚೆಕ್ ಮಾಡ್ತೈತದ. ಇವ್ರದ್ದು ಬಾಯ್ಸ್ ಚೆಕ್ ಮಾಡ್ತಾರೆ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಏನು ಹೇಳಲ್ಲ, ಯಾಕೆ ಕೇಳಬೇಕು? ನಿನ್ಗೆ ಯಾಕೆ ಆಮೇಲೆ?
ಇಲ್ಲಿ ಲೇಡೀಸ್ ಚೆಕಿಂಗ್, ಫುಲ್ ಸೆಕ್ಯೂರಿಟಿ. ಅಂಥದ್ದು ಇಂಥದ್ದು ಏನು ಇರಬಾರ್ದು ಅಂತ. ಅಂಥದ್ದು ಇಂಥದ್ದು ಅಂದ್ರೆ ಇದು ಕಾಯಿನ್ ಇಲ್ಲಿ ಸ್ಕ್ಯಾನ್ ಮಾಡಿಸ್ಬೇಕು, ಓಪನ್ ಆಗ್ತದ. ಈ ಕಾಯಿನ್ ಎದಕ್ಕೆ ಕೊಟ್ಟಾರಪ್ಪ ಅಂದ್ರೆ ಇದು ಒಂಥರ ಬಸ್ ಟಿಕೆಟ್ ಇದ್ದಂಗೆ, ಇದು metro ಟಿಕೆಟ. ಇದ್ರಾಗ ನಾವು ಏನು ಮಾಡ್ತೀವಪ್ಪ ಅಂದ್ರೆ ಇದು ತೊಗೊಂಡು ಅಲ್ಲಿ ಹೋಗೋದು. ನೀವು ಅಕಸ್ಮಾತ್ ಆ ಸ್ಟೇಷನಿಂದ ಎಕ್ಸಿಟ್ ಆಗಿಲ್ಲ, ಎಕ್ಸಿಟ್ ಆಗದೆ ಹೊರಗಡೆ ಬಂದು ಎಕ್ಸಿಟ್ ಆಗದೆ ಮತ್ತೆ ರಿಟರ್ನ್ ಇದೇ ಸ್ಟೇಷನ್ಗೆ ಬಂದರೆ ಇದರಲ್ಲೇ ಬರ್ಬೋದು. ಇಲ್ಲ ನೀವು 20 ಮಿನಿಟ್ಸಲ್ಲಿ ಬರಬೇಕು ಇದೇ ಟಿಕೆಟಿಂದ, ಇದೇ ಕಾಯಿನಿಂದ. ಇದೆಲ್ಲ ಪ್ಲಾಟ್ಫಾರ್ಮು, ಯಾವ ಕಡೆ ಯಾವುದು ಹೋಗುತ್ತೆ, ಯಾವುದು ಪ್ಲಾಟ್ಫಾರ್ಮ್ಗೆ ಹೋಗ್ಬೇಕು. ನಾವು ಇವಾಗ ಮಹಾ ಕುವೆಂಪು ರಸ್ತೆ ಹೋಗ್ತಾ ಇದ್ದೀನಿ. ಅದಕ್ಕೆ ಪ್ಲಾಟ್ಫಾರ್ಮ್ ನಂಬರ್ 2 ಅಂತೆ. ಡೈರೆಕ್ಷನ್ ಯಾವ ಕಡೆ ಇದೆ ಆ ಕಡೆ ಹೋಗ್ಬೇಕು. ನಿಮ್ಗೇನಾದರೂ ಗೊತ್ತಾಗಿಲ್ಲ ಅಂದರೆ ಇಲ್ಲೆಲ್ಲ ಇನ್ಫಾರ್ಮೇಷನ್ ಕೇಳ್ಬೋದು. ನಾವೇನು ಕರ್ನಾಟಕ ಸ್ಟೇಟ್ ಬಿಟ್ಟು ಬೇರೆ ಕಡೆ ಇಲ್ಲ, ಇಲ್ಲೆಲ್ಲ ಕನ್ನಡದವರೇ ಇರ್ತಾರೆ. ಅವ್ರಿಗೆಲ್ಲ ಚೆನ್ನಾಗಿ ನೀವು ಕನ್ನಡದಲ್ಲಿ ಕೇಳಿಕೊಂಡು ಮಾತಾಡಿಕೊಂಡು ಯಾವ ಪ್ಲಾಟ್ಫಾರ್ಮ್ ಬರುತ್ತೆ ಅಂತ ಕೇಳಿಕೊಂಡು ಹೋದರೆ ಮುಗ್ದೋಯ್ತು.
ಬನ್ನಿ ನೋಡುವ, metro ಹತ್ರ ಹೋಗೋಣ. ಬಂದೀವಪ್ಪ ಕಡಿಪು metro ನಿಂದ್ರಲ್ಲಿ ಬಂದೀವಿ. ನಾವು ಏನಾಗ್ತದ ಗೊತ್ತಿಲ್ಲ. ಕೆಟ್ಟ ಅಂಜಿಕೆ ಬರತೈತಿ. ಇದೇ ಫಸ್ಟ್ ಅಲ್ಲ, ಫಸ್ಟ್ ಟೈಮ್, ಫಸ್ಟ್ ಎಕ್ಸ್ಪೀರಿಯನ್ಸ್, ಕೆಟ್ಟ ಭಯ ಆಗ್ತದ.
ಅಲ್ಲ ರೀ, ನಾನು ಮಾತಾಡೋದೆಲ್ಲ ಡಬಲ್ ಮೀನಿಂಗ್ ತರ ಇರುತ್ತೇನ್ರಿ?
ಹಾಂ, ಹಿಂಗೆ ಖಾಲಿ ಖಾಲಿ ಹೊಡ್ಯಾತೈತಿ ನಮ್ಮ metro ಸ್ಟೇಷನ್. ನಾ ಹತ್ತು ಬೋಗಿ ಒಳಗೆ ಜನ ಕಮ್ಮಿ ಇದ್ರೆ ಸಾಕಪ್ಪ. ಮೊದಲೇ ಅಂಜನ್ ಸಾಯಕತ್ತೇನೆ, ಅದ್ರಾಗ ಇದಿಟ್ಟು ತೀರಾ ಅಂಜನ್ ಸಾಯತ್ನೆ. ಮತ್ತು metro ಹಿಂಗೆ ಬರುತ್ತೆ, ಹಿಂಗೆ ಹತ್ಬೇಕು. ಏನು ಚಿಂತೆ ಮಾಡಬೇಡ್ರಿ, metro ಮಿಸ್ ಆಯ್ತು ಅಂದ್ರೆ ಅವನವನ ಪ್ರತಿ 7 ನಿಮಿಷಕ್ಕೆ ಒಂದೊಂದು metro ಬರ್ತದೆ. ಅದಕ್ಕೆ ನಾಟಕ ಗಾಬರಿ ಹಾಕೋಬೇಡ್ರಿ. ಒಂದು ಮಿಸ್ ಆಯ್ತಾ ಇನ್ನೊಂದು ಬರ್ತದೆ. ನಾವು ಹೋಗ್ಬೇಕಾಗಿದ್ದು metro ಬಂತು. ಇನ್ನೇನು ಇದು ಸ್ಟಾಪ್ ಆಗ್ತದ, ಸ್ಟಾಪ್ ಆಗಿ ಡೋರ್ ಓಪನ್ ಆಗ್ತಾವೆ, ಹತ್ಕೊಂಡು ಹೋಗ್ಬಿಡ್ಬೇಕು. ಜಲ್ದಿ ಜಲ್ದಿನೇ ಹತ್ಬೇಕು, ಯಾಕಂದ್ರೆ ಡೋರ್ ಭಾಳ ತನಕ ಓಪನ್ ಇರಲ್ಲ. ಇವಾಗ ಇಲ್ಲಿ ನೋಡ್ಬೋದು, ನಾವು metro ಒಳಗಡೆ ಇದ್ದೀವಿ. ಮೆಟ್ರೋದು ಪ್ರತಿಯೊಂದು ಡೋರ್ ಹತ್ರನೂ ರೋಡ್ ಮ್ಯಾಪ್ ಇರುತ್ತೆ. ಕನ್ನಡದಲ್ಲಿ ಮತ್ತು ಇಂಗ್ಲೀಷ್ನಲ್ಲಿ ಹಾಕಿರ್ತಾರೆ. ಮತ್ತು ನೆಕ್ಸ್ಟ್ ಸ್ಟಾಪ್ ಯಾವುದಾದ್ರೂ ಇದ್ದರೆ ಮೆಟ್ರೋದಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾರೆ. ಕನ್ನಡ, ಇಂಗ್ಲೀಷ್, ಹಿಂದಿ ಮೂರು ಲ್ಯಾಂಗ್ವೇಜಲ್ಲಿ ಇರುತ್ತೆ. ಮತ್ತು ಡೋರು ಯಾವ ಕಡೆ ಓಪನ್ ಆಗುತ್ತಂತ ಮೆಟ್ರೋದಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾರೆ. ಬಲಗಡೆ ಇದ್ದರೆ ಬಲಗಡೆ, ಎಡಗಡೆ ಇದ್ದರೆ ಎಡಗಡೆ. ಏನಿಲ್ಲ, ಕುವೆಂಪು ನಗರಕ್ಕೆ ಬಂದು ಇವಾಗ ಇಳಿದು ಮತ್ತೆ ಟಿಕೆಟ್ ತೊಗೋಬೋದು. ಯಾಕಪ್ಪ ಅಂದರೆ ಈ ಟಿಕೆಟ್ ಇದೆಯಲ್ಲ, ಇದು ನಾವು ಯಾವ ಸ್ಟಾಪಿಂದ ಯಾವ ಸ್ಟಾಪಿಗೆ ತೊಗೊಂಡಿರ್ತೀವಲ್ಲ, ರಾಜಾಜಿನಗರಿಂದ ಕುವೆಂಪು ರಸ್ತೆಗೆ ತೊಗೊಂಡಿದ್ದೇವೆ ತಾನೇ ಇವಾಗ. ಇದನ್ನು ಕುವೆಂಪು ರಸ್ತೆಗೆ ಬಂದು ನೀವು ಕುವೆಂಪು ರಸ್ತೆಯಲ್ಲಿ ಎಕ್ಸಿಟ್ ಆಗದೆ ರಿಟರ್ನು ಮತ್ತೊಂದು ಮೆಟ್ರೋಯಿಂದ ಸೆಕೆಂಡ್ ಪ್ಲಾಟ್ಫಾರ್ಮಿಂದ ಬೇರೆ ಮತ್ತೆ ರಾಜಾಜಿನಗರ್ಗೆ ರಿಟರ್ನ್ ಹೋಗೋದಿದ್ದರೆ ವಿತಿನ್ 20 ಮಿನಿಟ್ಸಲ್ಲಿ ಹೋಗಬೇಕು. ಇಲ್ಲಾಂದರೆ ಬೇರೆ ಟಿಕೆಟ್ ತೊಗೋಬೇಕು. ನಂದು ಇವಾಗ 20 ಮಿನಿಟ್ಸ್ ಆಗೋಗಿದೆ.
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್. ಯಾವ್ದು ಡಬಲ್ ಮೀನಿಂಗು?
ನಾನಿನ್ನು ಮತ್ತೆ ಟ್ರೈ ಮಾಡೋಕೆ ಹೋಗಲ್ಲ. ಹೋದರೆ 50 ರುಪೀಸ್ ಪೆನಾಲ್ಟಿ ಅಂತೆ. ಸುಮ್ಮನೆ ಯಾಕೆ, 10 ರೂಪಾಯಿ ಹೋದರೆ ಹೋಗಲಿ, ಇನ್ನೊಂದು ಟಿಕೆಟ್ ತೊಗೊಂಡೋಗೋಣ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಸಿಗೋಣ ಮತ್ತೆ.
metro ಕಾಯಿನ್ ತೊಗೊಂಡು ಇಲ್ಲಿ ಸ್ಕ್ಯಾನ್ ಮಾಡ್ತಿದ್ದಾರಲ್ಲ, ಆ ಥರ ಸ್ಕ್ಯಾನ್ ಮಾಡಿಕೊಂಡು ಈ ಥರ ಒಳಗಡೆ ಬರಬೇಕು metro ಸ್ಟೇಷನ್ಗೆ.
ಮೆಟ್ರೋದಾಗ ಕೈಯ ಕಾಲ ಇದ್ದವ್ರು ಅಂತೇ ಅಲ್ಲ, ಅಂಗವಿಕಲರು ಸತ್ಯಕ್ಕೆ metro ಯೂಸ್ ಮಾಡ್ಕೋಬೋದು. ಯಾಕಂದ್ರೆ ಲಿಫ್ಟ್ ಫೆಸಿಲಿಟಿ ಅದ. ಮತ್ತು ನಿಮ್ಗೆ metro ಒಳಗೆ ಯಾವುದೇ ಥರ ವಾಶ್ರೂಮ್ ಇರಲ್ಲ ಮತ್ತು ಅದು ಇದು ಇರಲ್ಲ. metro ಸ್ಟೇಷನಲ್ಲಿರುತ್ತೆ. ಮೆಟ್ರೋದಲ್ಲಿ ಯಾವುದೇ ಥರ ನಾರ್ಮಲ್ ಟ್ರೈನಲ್ಲಿ ಇರುತ್ತಲ್ಲ ಆ ಥರ ಇರಲ್ಲ. ಇದು ಮೆಟ್ರೋದಲ್ಲಿ ಯಾವುದೇ ವಾಶ್ರೂಮು ಮತ್ತು ಟಾಯ್ಲೆಟ್ ರೂಮ್ ಯಾವುದೂ ಇರಲ್ಲ. ಇವಾಗ ರಾಜಾಜಿನಗರ ಹೋಗೋ metro ಬಂತು.
ಟಿಕೆಟ್ ಆಗತ್ತೀವಿ. ಇದು ಟಿಕೆಟ್ ಏನು ಮಾಡ್ಬೇಕಂದ್ರೆ ಇಲ್ಲಿ ಹಾಕ್ಬೇಕು.
Camera ready? Ready sir. Start camera. Running. Action, action. Cut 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 cut. ಯಾವ ಅವನು ಹಲ್ಕ.
ಕಾರ್ಡ್ ಇಲ್ಲಿ ಹಾಕಿ ಓಪನ್ ಆಗ್ತದೆ, ಬರ್ಬೇಕು.
ಈ ವಿಡಿಯೋಯಿಂದ ನಿಮಗೆ ಏನಾದರೂ ಇನ್ಫಾರ್ಮೇಷನ್ ಗೊತ್ತಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.